ಬೀದರ್ ಬಂದ್ ಹೋರಾಟಕ್ಕೆ ಜಿಲ್ಲೆಯ ಸಮಸ್ತ ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಾದಿಗಳು, ಪ್ರಗತಿಪರರು, ಹೋರಾಟಗಾರರು, ಕನ್ನಡಪರ, ದಲಿತಪರ ಹೋರಾಟಗಾರರು, ಸರ್ವಧರ್ಮ ಗುರುಗಳು, ವಿವಿಧ ಕ್ಷೇತ್ರದ ವ್ಯಾಪಾರಸ್ಥರು, ಆಟೋ ಚಾಲಕರು, ಸಾಹಿತಿ, ಚಿಂತಕರು, ಕಾರ್ಮಿಕರು, ಯುವಕ ಯುವತಿಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬೀದರ್ ಬಂದ್ಗೆ ಬೆಂಬಲ ನೀಡಬೇಕೆಂದು ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿಯ ಅಧ್ಯಕ್ಷ ಉಮೇಶ್ ಸಾರೋಳಿಕರ್, ಗೌರವಾಧ್ಯಕ್ಷರಾದ ರಾಜ್ಕುಮಾರ್ ಮೂಲ್ಭಾರತಿ, ಕಲ್ಯಾಣ್ ರಾವ್ ಭೋಸ್ಲೆ, ಚಂದ್ರಕಾಂತ್ ನಿರಟೆ, ಕಾರ್ಯದರ್ಶಿ ವಿಷ್ಣುವರ್ಧನ್ ವಾಲ್ದೊಡ್ಡಿ, ಅಭಿ ಕಾಳೆ, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಗೋರ್ನಳಿಕರ್ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದರು.
ಮೊನ್ನೆ ಹದಿನೆಂಟನೇ ತಾರೀಕು ಏನು ಪಾರ್ಲಿಮೆಂಟು ಸದನದಲ್ಲಿ ಏನು ಅಮಿತ್ ಶಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ನಿಂದನೆಯ ಮಾತನ್ನು ಆಡಿ ಇಡೀ ದೇಶ ತಲೆ ತಗ್ಗಿಸುವಂತಹ ಸಂಗತಿಯನ್ನು ಇವತ್ತು ಉದ್ಭವ ಆಗಿದೆ. ಸೊ ಈ ಈ ಸಂಗತಿಯನ್ನು ನಾವು ಇದೇ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕು ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೋರಾಟ ಸಮಿತಿ ವತಿಯಿಂದ ಬಹಳ ದೊಡ್ಡ ಪ್ರತಿಭಟನೆ ಮೂಲಕ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮುಖಾಂತರ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸೋದರ ಮುಖಾಂತರ ನಾವು ಬೀದರ್ ಜಿಲ್ಲೆಗೆ ಒಂದು ಗಡುವನ್ನು ಕೊಟ್ಟಿದ್ದೇವೆ. ಎಂಟು ದಿವಸದ ಒಳಗಡೆ ಏನು ಈ ಅಮಿತ್ ಶಾ ಅನ್ನೋವ ರಾಜೀನಾಮೆ ಕೊಡದೇ ಇದ್ದ ಪಕ್ಷದಲ್ಲಿ ನಾವು ಬೀದರ್ ಬಂದು ಕರೆಯನ್ನು ಕೊಡ್ತೀವಿ, ಮಾಡ್ತೀವಿ ಬೀದರ್ ಬಂದು ಅಂತಕ್ಕಂಥದ್ದನ್ನು ನಾವು ಅವತ್ತ ಪ್ರತಿಭಟನೆಯಲ್ಲಿ ನಾವು ಗಡುವನ್ನು ನೀಡಿದ್ದೀವಿ. ಅದೇ ಸಂದರ್ಭದಲ್ಲಿ ಅವತ್ತು ಮಾತಾಡಿದ ಪ್ರಕಾರ ನಾವು ಇವತ್ತೊಂದು ಸಭೆಯನ್ನು ಕರೆದು ಈ ಸಭೆಯಲ್ಲಿ ಇದೇ ಜನವರಿ ಬರುವ ಜನವರಿ ಒಂಬತ್ತನೇ ತಾರೀಕು ಬೀದರ್ ಬಂದ್ ಮಾಡಬೇಕು ಅಂತಕ್ಕಂಥದ್ದನ್ನು ನಿರ್ಣಯಿಸಿ ನಾವು ಒಂಬತ್ತನೇ ತಾರೀಕು ಇಡೀ ಜಿಲ್ಲೆ ಬೀದರ್ ಜಿಲ್ಲೆ ಬಂದ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ಕರೆ ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೋರಾಟ ಸಮಿತಿಯಿಂದ ನಾನು ಇವತ್ತಿಲ್ಲೋದರ ಮಾಧ್ಯಮ ಮುಖಾಂತರ ಹೇಳಕ್ ಬಯಸ್ತೇನೆ. ಆ ಸಮಿತಿಯ ಗೌರವಾಧ್ಯಕ್ಷರು ಕಲ್ಯಾಣರಾವ್ ಭೋಸ್ಲೆಯವರು ಮತ್ತು ಚಂದ್ರಕಾಂತ್ ನಿರಾಟೆರವರು ಮತ್ತು ರಾಜ್ಕುಮಾರ್ ಮೂಲ್ಭಾರತಿಯವರು ಮತ್ತು ಕಾರ್ಯಾಧ್ಯಕ್ಷರಾಗಿ ನಮ್ಮ ಆತ್ಮೀಯ ಸಹೋದರರು ವಿಷ್ಣು ವಾಲ್ದೊಡ್ಡಿರವರು ಮತ್ತು ಅಭಿ ಕಾಳೆರವರು ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಮಹೇಶ್ ಗಾರ್ನಾಳ್ರವರು ಮತ್ತು ಉಪಾಧ್ಯಕ್ಷರಾಗಿ ಅಂಬೇಡ್ಕರ್ ಪಿ ಬೌದ್ಧರವರು ಮತ್ತು ರಾಹುಲ್ ಡಾಂಗೆ ಅವರು ಪ್ರಧಾನ ಕಾರ್ಯದರ್ಶಿ ರಾಜ್ಕುಮಾರ್ ಗೂನಹಳ್ಳಿ ಕಾರ್ಯದರ್ಶಿಗಳು ಮತ್ತು ಅನೇಕರು ಕೂಡಿ ಈ ಸಭೆಯಲ್ಲಿ ಬಹಳ ಸುದೀರ್ಘವಾಗಿ ಚರ್ಚೆ ಮಾಡಿ ಒಂದು ನಿರ್ಣಯವನ್ನು ಕೈಗೊಂಡಿದ್ದೇವೆ. ಒಂಬತ್ತನೇ ತಾರೀಕು ಬೀದರ್ ಬಂದ್ ಮಾಡಬೇಕು, ಶಾಂತಿಯುತನಿಂದ ಬಂದ್ ಮಾಡಬೇಕು ಮತ್ತು ಅಲ್ಲಿ ಈ ನಮ್ಮ ಬಂದಿಗೆ ಎಲ್ಲ ಸಮಾಜದ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು ಮತ್ತು ಸಾಹಿತಿಗಳು, ಪ್ರಗತಿಪರರು, ವಿಚಾರವಂತರು ಎಲ್ಲರೂ ಭಾಗಿಯಾಗಿ ಸ್ವಯಂ ಪ್ರೇರಣೆಯಿಂದ ಈ ಬಂದ್ ಕರೆಗೆ ಎಲ್ಲರೂ ಒಗ್ಗೂಡಿ ಒಂದು ಸಹಮತ ವ್ಯಕ್ತಪಡಿಸಬೇಕು ಅಂತಕ್ಕಂಥದ್ದನ್ನು ಈ ಮಾಧ್ಯಮ ಮುಖಾಂತರ ಹೇಳಿ ಇವತ್ತು ಬೀದರ್ ಸ ನಾಡಿನ ಸಮಸ್ತ ನಾಡಿನ ಜನರಿಗೆ ನನ್ನ ಮನವಿ ಇದೆ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿದ ಅವಮಾನ ಒಂದು ನೂರ ನಲವತ್ತೆರಡು ಕೋಟಿ ಜನರಿಗೆ ಆದ ಅವಮಾನ ಇದೆ. ಇದನ್ನು ನಾವು ಸಹಿಸಲಾರೆ. ಅದರ ಸಲುವಾಗಿ ಒಂಬತ್ತು ತಾರೀಕು ದಿವಸ ನಮ್ಮ ಶಕ್ತಿ ಪ್ರದರ್ಶನ ಮಾಡೋದ್ರ ಜೊತೆ ಶಾಂತಿ ರೀತಿಯಿಂದ ಬಂದ್ ಕರೆಯನ್ನು ಕೊಡ್ತೀವಿ ಅಂತಕ್ಕಂಥದ್ದನ್ನು ಇವತ್ತು ನಾನು ಈ ಸಮಿತಿಯ ಈ ಬಂದ್ ಸಮಿತಿಯ ಅಧ್ಯಕ್ಷನಾಗಿ ಉಮೇಶ್ ಕುಮಾರ್ ಸಾರಳಿಕರ್ ಮಾತನಾಡ್ತೇನೆ.
ಎಲ್ರಿಗೂ ಮುಂದೆ
ಕ್ರಾಂತಿಕಾರಿ ಜೈ ಭೀಮ್. ಇವತ್ತು ಒಂದು ತುರ್ತು ಸಭೆ ಕರೆದಿದ್ವಿ. ಉದ್ದೇಶ ಇದೆ ಏನು, ಮೊನ್ನೆ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಮಾನ್ಯ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ವಾಭಿಮಾನಿಯ ಒಂದು ಸಮಿತಿ ರಚನೆ ಮಾಡಿ, ಆ ಸಮಿತಿಯ ಅಧ್ಯಕ್ಷತೆ ಉಮೇಶ್ ಅರಳಿಕರ್ ಅವರ ನೇತೃತ್ವದಲ್ಲಿ ಒಂದು ಬೀದರ್ನಲ್ಲಿ ಒಂದು ಶಾಂತಿಯುತವಾದ ಪ್ರತಿಭಟನೆ ಮಾಡಿದ್ವಿ. ಆ ಪ್ರತಿಭಟನೆ ಕೂಡ ಯಶಸ್ವಿ ಆಯಿತು. ಆದರೂ ಕೂಡ ಮಾನ್ಯ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ನಾವು ಏಕವಚನದಲ್ಲಿ ಮಾತಾಡೋದು ನಮಗೆ ಇಷ್ಟ ಇಲ್ಲ. ಯಾಕಂದ್ರೆ ನಾವು ಬಾಬಾ ಸಾಹೇಬರ ಸಂವಿಧಾನದ ಚೌಕಟ್ಟಿನಲ್ಲಿ ಉಳ್ಕೊಂಡು ನಾವು ಮಾತಾಡ್ಬೇಕು ಇವತ್ತು. ಅದು.
ಕಾಣಜಿ.
ಆತ್ಮೀಯ ಸ್ನೇಹಿತರೆ, ಇವತ್ತಿನ ದಿವಸ ನಾವೇನು ಬಂದ್ ಕಾಲ್ ಕೊಡೋದು ಇಪ್ಪ ಒಂಬತ್ತು ತಾರೀಕು. ಅಮಿತ್ ಶಾ ಅವರು ಕೂಡ ಅವ್ರ ಬಾಯಿಲಿಂದ ಏನು ಬಾಬಾ ಸಾಹೇಬ್ ಬಾಬಾ ಸಾಹೇಬ ಅಂತ ಅದು ಏನು ಹೆಸರು ಅಂತ ಹಿಂಗೆ ಅಪಮಾನ ಮಾಡ್ಯಾನ. ಅದು ದಯಮಾಡಿ ಅಂಥ ಕಳ್ಳರಿಗೆ ಅದು ಜೈಲಿಗೆ ಹೋಗಿ ಬಂದು ಅಂತ ಬಾಯಿಲಿಂದ ಅಂಥ ಶಬ್ದ ಬರಬಾರ್ದು. ಅವರಾಗಲಿ ಯಾಕೆ ಅವರು ಎಷ್ಟು ಸಲ ಕಾಣಿಕೆ ಗಡಿಪಾರ ಆದಂಥವ್ರು ಕೂಡ ಇವತ್ತು ಮೂರು ಮೂರು ಸಾರಿ ಗಡಿಪಾರ ಆಗ್ಯಾರ. ಆ ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ಇಂಥವ್ರಿಗೆಲ್ಲ ಆ ಬಾಬಾ ಸಾಹೇಬ್ ಏನು ಪುಣ್ಯ ಬರೆದಿರ್ತಾರೆ, ಅವರು ರಾಷ್ಟ್ರ ಪ ಹೋಮ್ ಮಿನಿಸ್ಟರ್ ಆಗ್ಯಾರ, ಒಬ್ಬ ಒಂದು ರಾಷ್ಟ್ರೀಯ ಅದಕ್ಕೆ ಅವ್ರಿಗೆ ನಾಚಿಕೆ ಬರ್ಬೇಕಂತೇಳಿ ಮುಂದೆ ನಾವು ಪಾಠ ಕಲಿಸ್ತು. ಇದು ಬೆಳೆ ಯಾವತ್ತೂ ಬೆಳಕ ಹೋಗಲ್ಲ ಅಂತೇಳಿ ನಾನು ಎರಡು ಮಾತು ಹೇಳ್ತೀನಿ. ಜೈ ಭೀಮ್, ಜೈ ಭಾರತ್.
ಶಾಂತಿಯುತವಾದಂಥ ಒಂದು ಬೃಹತ್ ಪ್ರತಿಭಟನೆ ಅಮಿತ್ ಶಾ ಅವರ ಈ ಅವಹೇಳನಕಾರಿ ಹೇಳಿಕೆ ವಿರುದ್ಧವಾಗಿ ಮಾಡಲಾಗಿತ್ತು. ಬೃಹತ್ ಹೋರಾಟ ಸಮಿತಿ ಶಾಂತಿಯುತವಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸೋದ್ರ ಮೂಲಕ ಅವತ್ತಿನ ದಿನನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸ್ವಾಭಿಮಾನಿ ವಾದಿಗಳ ಹೋರಾಟ ಸಮಿತಿ ವತಿಯಿಂದ ಒಂದು ಈ ಕೇಂದ್ರ ಸರ್ಕಾರಕ್ಕೆ ಗಡುವು ಕೊಟ್ಟಿದ್ದೇವೆ. ಏನಪ್ಪ ಅಂತಂದರೆ, ಮಾನ್ಯ ಪ್ರಧಾನಮಂತ್ರಿಗಳು ಈ ಗೃಹ ಖಾತೆಯ ಏನು ಹೊಂದಿದ್ದಾರೆ ಅಮಿತ್ ಶಾ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಬಗ್ಗೆ ಏನು ಅವಹೇಳನಕಾರಿ ಮಾತನಾಡಿದ್ದಾರೆ, ಅಂತ ಒಂದು ಬೇಜವಾಬ್ದಾರಿ ಯುತ ವ್ಯಕ್ತಿಯ ಒಂದು ರಾಜೀನಾಮೆಯನ್ನು ಇಮಿಡಿಯೇಟ್ ಆಗಿ ಪಡೆದೇ ಇದ್ದರೆ ಮತ್ತು ಅವರನ್ನು ಸಂಪುಟ ಖಾತೆಯಿಂದ ತೆಗೆದೇ ಹಾಕದೇ ಇದ್ದರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಮುಂದೆ ಬರ್ತಕ್ಕಂಥ ದಿನದಲ್ಲಿ ನಾವು ಹತ್ತು ದಿನದ ಒಳಗಡೆ ಏನು ಬೀದರ್ ಬಂದ್ ಮಾಡ್ತೀವಿ ಅಂತೇಳಿ ಅವತ್ತಿನ ದಿನ ನಾವು ಏನು ಹೇಳಿಕೆ ನೋಡಿದ್ದೀವಿ. ಆ ಹೇಳಿಕೆಗೆ ಬದ್ಧರಾಗಿ ಇವತ್ತ ಇವತ್ತಿನ ನಾವು ತುರ್ತು ಒಂದು ಸಭೆಯನ್ನು ಕರೆದು ಈ ಸಭೆಯಲ್ಲಿ ಎಲ್ಲ ಸುಮಾರು ಮೂವತ್ತು ಮೂವತ್ತೈದು ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಮುಸ್ಲಿಂ ಸಂಘಟನೆಗಳು ಎಲ್ಲರೂ ಕೂಡ ಸೇರಿಕೊಂಡು ಇವತ್ತು ಸುದೀರ್ಘವಾಗಿ ಒಂದು ಚರ್ಚೆ ಮಾಡಿ ದಿನಾಂಕ ಜನವರಿ ಒಂಬತ್ತು ಒಂಬತ್ತನೇ ತಾರೀಕು ಅವತ್ತೇ ಶಾಂತಿಯುತವಾಗಿ ಬೀದರ್ ಬಂದನ್ನು ಕರೆ ಕೊಡ್ತಾ ಇದ್ದೀವಿ. Doctor B.